ಇಂದು ರಾಜ್ಯಾದ್ಯಂತ ಕೋಟಿ ಸಿನಿಮಾ ಬಿಡುಗಡೆ ಹಿನ್ನೆಲೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಅಭಿಮಾನಿಗಳು ಕೋಟಿ ಸಿನಿಮಾ ಸಂಭ್ರಮಾಚರಣೆ ಮಾಡಿದ್ರು. ನಟ ಡಾಲಿ ಧನಂಜಯ್ ಅಭಿನಯದ ಕೋಟಿ ಸಿನಿಮಾ ಇವತ್ತು ಮಂಡ್ಯದ ಗುರುಶ್ರೀ ಚಿತ್ರಮಂದಿರದಲ್ಲಿ ತೆರೆ ಕಂಡಿರುವ ಹಿನ್ನೆಲೆ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು ಅಭಿಮಾನಿಗಳು. ಬಳಿಕ ಕಾಳಿಕಾಂಬ ದೇವಸ್ಥಾನದಿಂದ ಗುರುಶ್ರೀ ಚಿತ್ರಮಂದಿರದವರೆಗೆ ನೆಚ್ಚಿನ ನಟ ಡಾಲಿ ಧನಂಜಯ್ ಭಾವಚಿತ್ರದ ಸ್ಟಾರ್ ಕಟ್ಟಿ ನೂರಾರು ಆಟೋಗಳಿಂದ ನಗರದಲ್ಲಿ ಮೆರವಣಿಗೆಯನ್ನು ನಡೆಸಲಾಯಿತು. ಬಳಿಕ ಚಿತ್ರಮಂದಿರದ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಅಭಿಮಾನಿಗಳು ಕೋಟಿ ಸಿನಿಮಾ ಶತದಿನೋತ್ಸವ ಆಚರಿಸಲಿ, ನಟ ಡಾಲಿ ಧನಂಜಯ್ ಅವರಿಗೆ ದೇವರು ಒಳ್ಳೆಯದನ್ನ ಮಾಡಲಿ, ಅವರು ಚಿತ್ರರಂಗದಲ್ಲಿ ಹೆಚ್ಚು ಸಿನಿಮಾ ಮಾಡುವಂತಾಗಲಿ ಅಂತ ಅಭಿಮಾನಿಗಳು ಶುಭ ಕೋರಿದ್ರು.
ಸ್ನೇಹಿತರಾದ ಡಾಲಿ ಧನಂಜಯ್ ಚಿತ್ರ ಕೋಟಿ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ತಾಯಿ ಕಾಳಮ್ಮ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಗುರುಶ್ರೀ ಚಿತ್ರಮಂದಿರಕ್ಕೆ ಆಟೋ ಮೆರವಣಿಗೆಯಲ್ಲಿ ಹೊರಡುತ್ತಿದ್ದೇವೆ. ಅವರ ಚಿತ್ರ ಶತದಿನೋತ್ಸವ ಆಚರಿಸಲೆಂದು ತಾಯಿ ಕಾಳಮ್ಮನಲ್ಲಿ ಬೇಡಿಕೊಂಡಿದ್ದೇವೆ.
ಕನ್ನಡದ ಸುಪ್ರಸಿದ್ಧ ನಟರಾದ ಡಾಲಿ ಧನಂಜಯ ಅವರು ಅಭಿನಯಿಸಿರುವ ಕೋಟಿ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಮಂಡ್ಯದ ಕಾಳಮ್ಮ ದೇವಸ್ಥಾನ ಪೂಜೆ ಮಾಡಿ ನೂರಾರು ಆಟೋಗಳಿಗೆ ಸ್ಟಾರ್ ಕಟ್ಕೊಂಡು ನೂರಾರು ಜನ ಅಭಿಮಾನಿಗಳಿಗೆ ಡೊಳ್ಳು ಮತ್ತು ವಾದ್ಯದ ತಂಡದೊಂದಿಗೆ ಗುರು ಟಾಕೀಸ್ ಮೆರವಣಿಗೆ ತೆರಳಿ ಅಲ್ಲಿ ಸಂಭ್ರಮಾಚರಣೆ ಮಾಡಿ ಈ ಚಿತ್ರ ಕೋಟಿ ಚಿತ್ರ ಕೋಟಿ ಮಾಡಲಿ ಅಂತ ನಾವೆಲ್ಲ ಅಭಿಮಾನಿಗಳು ಹಾರೈಸ್ತಾ ಇದ್ದೀವಿ. ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳೆದ್ರೆ ಚಿತ್ರರಂಗ ಉದ್ಧಾರ ಆಗೋದು.